ಬಾರಿ ಖುಷಿ ಖಂಡ್ ಇನ್ನ ವಿಷ ವಿಚಾರಕ್ಕೆ ಸುರೇಶ ದೈವಾರಾಧನೆ ರಕ್ಷಕೆಯ ಬನ್ಪಿನ ಪೂತರಡು ಒಂಜಾತ ಜನ ಪಾತ್ರ ಎಂಕಲ್ ಎನ್ನ ಅಗಲಿಗೆ ನೇರ ಪ್ರಶ್ನೆ ಅಂದ್ ನಾಟಕ ಮಲ್ಪನು ಸಮಾಜದ ಕುಟುಂಬದ ನಡುಟ್ಟು ಆಪಿನ ಕೆಲವು ವಿಡಂಬನಾತ್ಮಕ ವಿಚಾರಗಳ ಸಮಾಜಕ್ಕೂ ತೇರಿಪಾತು ಅವೇನು ಸರಿ ಮಲ್ಪನ ಉದ್ದೇಶ ಅವು ಆರಾಧನೆಡಾದ ಪಡ ಕುಟುಂಬ ವ್ಯವಸ್ಥೆ ಪಡ ಅವೇನು ತಪ್ಪುನು ತಪ್ಪುಂದು ತೋಚನು ನಾಟಕ ಯಕ್ಷಗನ ಇಂಚಿನ ಕಡೆ ಇಟ್ಟು ಇರೇನು ಉದಾಹರಣೆ ಗೊರ್ಪೆ ಒಂಜಿ ಕುಟುಂಬ ಮಾಮಿ ಬಾರಿ ಜೋರ್ದಾಲ್ ಅಲ್ಪನ ಸಹಜ ಮಾತ ಕುಟುಂಬ ಒಂಜಿ ಕಾಲಡು ಮಾಮಿನಾಗ ಒಂಜಿ ಆತ ಉಪದ್ರ ಕೊರ್ಪಿನ ಗುಲಿಂದ ಮಾಮಿನ ತಿನ್ನ ಪುತ್ರೀನಿ ಅಂದೆತ್ತೆ ಬನ್ನೆ ಆ ಮಾಮಿ ಕೊರ್ಪಿನ ಮರ್ಮಲೆಗು ಕೊರ್ಪಿನ ಉಪದ್ರವನು ನಾಟ ಕೊಡು ಇದ್ದ ಬಕ್ಕ ಇಳಿತ ದಿನೊಟ್ಟು ಈ ಸಮಾಜಡು ಮಾಮಿನಗುಲು ಮರ್ಮಲ ಮರ್ಮಲ್ ನಗಲಿ ಕೊರ್ಪಿನ ಉಪದ್ರಲ್ಲೂ ತೊಂದರಲ್ಲೂ ಕಡಿಮೆ ಆತನೇ ಇಜ್ಜೆ ಒಂದೇನು ವಾ ಸರಿ ಮಲ್ದ ಬನ್ನೆಂಕ ಒಂದೇನು ನಾಟಕ ಸರಿಮಾಲ್ತಿನ ಅತ್ತೆ ಸರಿ ಒಂದು ಏನು ಒಂಜಿ ಉದಾಹರಣೆ ಕೊನದ ನಮ್ಮನನ್ನೇ ಸಮಾಜೋಡು ವರ ವರದಕ್ಷಿಣದ ತೊಂದ್ರೆ ಇಲ್ಲತ್ತ ಬದಿಗೊರ್ಪಿನಿ ಬದಿಗೊರ್ನಿಡ್ಬೇಕ ಮರಮಾಲೆಗೆ ಹಾಕನು ಪಿದಾಯಬಾಡನು ದೊಂಕು ಇಂಚನ ರಾಸಿ ತನ ಅದೇ ಒಂದೇನೆ ಈ ವಿಡಂಬನೇನ ಆಟ ಕೊಡುತ್ತೋ ಜನ ಇಡ್ಬೇಕ ಇನಿತ ದಿನೊಟ್ಟು ಈ ರೇಗ ವರದಕ್ಷಿಣೆ ನಮ್ಮನ ಊರುಡು ಉಂಡೆ ಇಪ್ಪು ಇಜ್ಜಿಂದ ಬಂದ್ಬಿಟ್ಟು ಜನ ಒಂಜಿ ರಡ್ಡು ಇಪ್ಪು ವೈಕಲ ಈರೇಗ ವಿರೋಧ ಬಂದ ಇಪ್ಪುಂಡು ಒಂಜಿ ರಡ್ಡು ಜನ ವರದಕ್ಷಿಣೆ ಇಂಥ ದಿನ ಗೆತ್ತೊಂದು ಆಂಡ ದುಂಬು ವರದಕ್ಷಿಣ ಗೆತ್ತೊಂದು ಪೊಣ್ಣುಲೇನು ಹೀನಾಯಮಾನವಾದ ತೂಪಿನ ಇನಿತ ದಿನ ಟುಂಡೆ ಒಂದೇನು ದೈವಲು ಮಲ್ದಿನೇ ನಾಟಕ ಮಲ್ದಿನೇ ನಾಟಕ ಮಲ್ದಿನತೆ ನಾಟಕ ಯಕ್ಷಗಾನ ಒಂದು ಮಲ್ದಿನತೆ ಅಂಜನ ಸಮಾಜೋಡು ಪರಿವರ್ತನೆ ದೈವಾರಾಧನ ಏತಗನ ಎಡದ್ ಜಾಸ್ತಿ ನಾಟಕ ಯಕ್ಷಗಾನ ಕನಧನ ಹೆಜ್ಜೆ ಅಂದ್ ದೈವಾರಾಧನ ನಮ್ಮನ್ನ ಜೀವ ಜೀ ಜೀವನ ಜೀವಾಳ ರಡ್ಡಲ ಅಂದ್ ಅಂಡ ದೈವಾರಾಧನೆಲ್ಲ ತಪ್ಪು ನೋಡುತ್ತೆ ನಾವೇನು ಸರಿ ಮಲ್ಪನೊಗ್ಲೇರು ದೈವದ ಕೊಡಿ ಎಡವೇನು ಸರಿ ಮಲ್ತೇರು ದೈವದ ಕೊಡಿಯಡಿಟ್ಟೆ ದೈವಲು ಕೊರ್ತಿನ ನೋಡಿ ಅವು ನಿಜವಾಯಿನ ದೈವಾರಾಧನೆ ಎಂಕಲ್ ಲಂಚ ಎಂಕಲ್ ಲಂಚ ಬನ್ಪಿನ ಗುಲು ದೈವಲು ಕೊರ್ಪಿನ ನೋಡಿ ಸಮಸ್ತ ತುಳುನಾಡು ದೈವಲು ಕೊರ್ಪಿನ ನೋಡಿ ನೂದೆಡು ನೂದು ಪರ್ಸೆಂಟ್ ಅವು ಔದ ದೈವ ದೈವಾರಧನ ಕೊಡಿ ಕೊಡಿಯಡಿಟ್ಟೆ ದೈವಲು ಕೊರಿನ ನುಡಿಯೇ ನೂದೆಡು ಏತ್ ಪರ್ಸೆಂಟೇಜ್ ಸರಿಯಪ್ಪ ಸುರೇಶನ ಒಂಜಿಡ್ಡು ಪರ್ಸೆಂಟ್ ಅಂಡ್ ಒರಿನ ವರಿನ ಸ್ವಲ್ಪ ಸ್ವಲ್ಪ ಪರ್ಸೆಂಟ್ ತಪ್ಪು ನೋಡಿಕೆ ಜವಾಬ್ದಾರಿಯೇ ರೀ ಅಂಚೆನ ದೈವರಾಧನ ಕೊಡಿಯಡಿಟ್ಲ ಒಂದು ಒಂದು ನಾಟಕನೇ ಅಪಿನ ನಾಟಕಡು ಜನಕುಲು ನಾಟಕನೇ ತೂವರೆ ಬಪ್ಪಿನಿ ಸುರೇಶನ್ನ ಅವಳು ಕೋಲ ತುವರೆ ಬಪ್ಪಿನತ್ತೆ ಕೋಲೋಡು ಜನಕಲು ಕೋಲನೆ ತೂವರೆ ಬರ್ತಿನಿ ನಾಟಕ ತೂವರೆ ಬರ್ಬಿ ಮೂಲ ಕೋಲೋಡ್ ಆಪಿನೇ ಇಂಚ ನುಡಿ ಕೊರ್ದು ನುಡಿ ಒಂಜಿ ಗೊರ್ಪಿನ ಅವ್ರ ಕಡೆ ಆಪಿನೊಂಜಿ ಅಂಚೆ ಈ ನಾಟಕದ ಜವಾಬ್ದಾರಿ ಯಾರ ಗೀತನು ಇವರಿಗೆ ಮೊಗಲ್ ದೈವರ್ ರಕ್ಷಕರ್ ಗೀತನು ಅವ್ರಿಗೆನೆ ಸರಿ ಕೋಲ ದುಂಬು ದುಂಬುದಾಗಲಿ ಒಂಜಿ ಆತು ಕೋಲ ಕಟ್ಟನ ಗಲಿಗೆ ಅವ್ ಆತ ದರ್ಶನದ ಗಲೆಗೆ ಅವ್ಡು ಅಥವಾ ಚಾಕ್ರಿ ವರ್ಗದ ಗಲೇ ಎರಗ ಹೊರತ ನಿಯಮ ಕೊಡಿಯಾಡಿತ ಚಾಕ್ರದ ಸರಿ ತೊಂದಿ ಆ ನಾಟಕನು ಬಂದ ಮನಪಿಲೇ ಹೆಸರುಟ್ಟು ನಾಟಕ ಯಕ್ಷಗಾನ ನಮ್ಮನ್ನ ದೈವ ದೈವ ಕುಟುಂಬ ವ್ಯವಸ್ಥೆ ಸರಿಮಲ್ ತೊಂದ್ಬೈದ ಐಡ್ದು ಆತ ಈಜಿನ ಐಡ್ ಜಾಸ್ತಿ ಬಂದ ಈಜಿನ ಪಿನ ಏತ ಪಿಡುಗುತ್ತೇನೆ ನಮ್ಮನ್ನ ನೆಟ್ಟು ಆ ಒಂದು ಏನೇ ಅಸ್ಪೃಶ್ಯತೆ ಅಸ್ಪೃಶ್ಯತೆ ದೈವಲ್ ಗೆತ್ತ ಬಂಕೀರ್ ಅಸ್ಪೃಶ್ಯತನ ಗೆತ್ತಿನ ನಾಟಕ ಯಕ್ಷಗಾನ ಇಗ್ಲು ಅಂದೇ ಬನ್ನಿ ವಾದೈವರದನ ಗೆತ್ತಿನ ಗೆತ್ತ ಅಸ್ಪೃಶ್ಯತೆನೆ ಒಂಜಿಗಲೋಡು ನಮ್ಮ ಸಮಾಜ ಅಸ್ಪೃಶ್ಯತೆ ದೈವ ಬನ್ನಿ ಹಿಂಕಿರು ಒಂಜಿ ದೈವನ್ ಬನ್ನಿ ಒಂದು ದೈವ ಅಸ್ಪೃಶ್ಯತೆ ಗೇದನ ಹಿಂಕಿರ್ ಬನ್ನಿ ನಾಟಕ ಧ್ವಜದ ಮನೇಲಿ ಅಲ್ಲಿ ಒಂದು ನಾಟಕ ಗೇದನು ಒಂದು ನಾಟಕ ಗೇದ ನಾಟಕಿ ಒಂಜು ಜಾತಿ ಇದೆ ಕೊಡುಜೆಜ್ಜಾತಿ ಅಂದ್ ಮದ್ ಮಾಡ್ತೀನಿ ಆ ಆಟೋಡು ಧ್ವಜಾ ತೀನಿ ಒಂಜು ಜಾತಿ ಇದೆ ಕೊಡುಜೆಜ್ಜಾತಿ ಅಂತ ಮದ್ಮಾಡ್ತೀನಿ ದೈವ ಹೋಲ್ ಬಂತೀನಿ ಅಂಚಣ್ಣ ಸಮಾಜನು ಖಾಲಿ ದೈವಾರಾಧನೆ ಸುಧಾರದತ್ತು ನಾಟಕ ಎಲ್ಲ ಸುಧಾರದ ನಾಟಕ ಬಕ್ಕ ಯಕ್ಷಗಾನ ಸಮಾಜೋಡು ಕೌಟುಂಬಿಕ ವ್ಯವಸ್ಥೆ ಆಪಿನ ತಪ್ಪುಲೇನು ವಿಡಂಬನಾತ್ಮಕವಾದ ತೋಜ ಇಂಚ ಮಲ್ಪಡ್ಚಿಂದ ಮಲ್ಪನ ಕಲಾ ದೈವರಾಧನೆ ಅವಳು ತೋಜೆ ಇರೋದ ದೈವರಾಧನೆ ಚಾಕ್ರಿದ ಮಲ್ಪನ ದೈವರಾಧನದ ಚಾಕ್ರದ ಮಲ್ಪನ ತಪ್ಪುಲೆರ್ತು ತೋಜವೇ ಅದ ಮಗಲಿಗೆ ಮುಂಚಿನೂರ್ತನದೇ ಅಂಜಣ್ಣ ಅಂಡ ಒಂಜಿ ಕಾಲದ ಮಾಮಿನ ಗುಲ್ ಪಾ ನಾವು ಮಾಮಿ ಇರ್ ನಮ್ಮ ಆದು ಎನ್ನಾದಪ್ಪ ಅಗುಲ ಒಂಜಿ ಮರ್ಮಲೆಗೆ ಮಾಮಿನ ಗುಲಾತಿನ ಗುಲು ಅಂಜ ನು ಪೂರಾ ಮೈಸೂರು ಬೇರೆ ಬಿದೇ ಬೇದೆ ನಾಟಕ ವರ್ಬಿ ನಗಲಾಗ ಹಾಕಾರೆ ಮಾಮಿನ ಹಗುಲು ಬಂದು ಎಂಕಲ ಮರೀದಿಗೆ ಎಂಕಲ ಪುಣ ಮುಂದಾತಂದ್ ಎಂಕಲನ್ನ ಮಹಿಳೆಯರ್ನಾಗ ಘನತೆಗೆ ಕುಂದಾತಂದ್ರೆ ನಿಗಲ್ ಮಹಿಳೆಯರ್ನ ಮಿತ್ತಿ ಒಂದು ಅನಾಚಾರ ನಿಗಲ್ ಮಿತ್ ಎಂಕು ಕೇಸ್ ಮಾಡೋ ನಗು ಬೈದೋಡುತ್ತೆ ಮಾಮಿ ಬಂದಾಗ ಬ್ಯಾತೆಯರ್ಲ ಪುಣ್ ಸುರೇಶ್ ಈರ್ನ ಈರ್ನ ಅಮ್ಮ ಈರ್ನ ಬಡದಿಗೆ ಮಾಮಿಯೇ ಎನ್ನಮ್ಮ ಎನ್ನ ಬಡೋದಿಗೆ ಮಾಮಿಯೇ ಮಾಮಿನ ಒಂಜಾತ್ ಹೀನಾಯಮಾನ ತೋಜಿದಾಟಕ ಪೂರಗಲ್ನ ನಪ್ಪ ಎರಲು ಮೈಸೂರಿಗೆ ಬಸ್ ಗಿಡ ಬೈದೋಡು ಹೆಂಗ ಹೆಂಗಲ್ಲ ಮಹಿಳೆಯರ ಮಾನಗೆತ್ತೇರಿ ಮಹಿಳೆಯರ ಮಿತ್ತ ಅನಾಚಾರ ಮಾಡ್ತೇರಿ ಮೊಗಲಿಂದ ಅರೆಸ್ಟ್ ಮಾಡ್ಬಿಲ್ ಒಂಜಿಲ ಗುಲಾ ಬೈದ್ರೆ ಆ ಮಾಮಿನಗಲಡು ಈ ದೈವ ಚಾಕ್ರಿ ವರ್ಗದಾಗಲ್ಲ ಮಾಮಿನ ಗುಲಜೇರೆ ಅದಕ್ಕೆ ಮೊಗಲು ಓಡೇ ಓಡೇ ಮುಂದೆ ಕೊಡಿಯ ಇಟ್ಟ ಸುರೇಶ್ನ ದೈವಲಿಗ ಪೇರು ಕೊರಂಡ ಆ ದೈವ ಆ ಇಲ್ಲದ ಪೆತ್ತ ಕಿದೆ ಪೆತ್ತದ ಪೇರ ಓಡು ಆ ಪೆತ್ತ ಕಂಜಿ ಪಡ್ದ ಆ ಕಂಜಿ ಜೀವ ಪೋಡು ಆ ಪೆತ್ತದ ಅಮೆ ಪೊಡು ಆಮೆ ತಿನ್ನ ಪೆತ್ತದ ಪೇರೆ ಆ ಒಂದು ವಾದೈವ ಬನ್ ಬನ್ಪುಂಡ್ ಬನ್ನೆ ದೈವ ಈ ದಂಡಾಲಕ್ಕೆ ಏನೋನೆ ಎಂಕಲೇ ಕೊರ್ತೀನ ಪೇರ್ ಹೊಲ್ತಂಡಾಲಕ್ಕೆ ಏನೋನೆ ಇನ್ನ ಕೊಡಿ ನಮ್ಮ ಅಂಗಡಿ ಪಾಪ ತೊಟ್ಟದ ಪೇರ್ ಗನಪ ಕೊರ್ಪ ಒಂದೇನ ದಯ ಮೊಗಲು ಉಂಟಾ ಜೇರಿ ಒಂದೇನ ದಾಯಿ ಮೊಗಲ ಕೊಡಿ ಅಡಿ ದೈವ ಕೇನು ಪೇರ್ ಹೊಲ್ತಕೋರ್ತಾರೆ ಕೇನುಜಿ ದಾಯ ದೈವ ನಿಗಲ್ನ ಕುಟುಂಬದ ಪೆತ್ತದ ಪೇರ ತಂದನೆ ಗೆತೋಜಿಂದ ದಾಯ ಬನ್ಪುಜಿ ದೈವ ಒಂದು ನಾಟಕತ್ತೆ ನಮ್ಮ ಅಂಗಡಿ ಬೊಂಡ ಬಂಡಗಣಪ ದೈವಲು ಕೊರ್ರೆ ಎರಂಡ್ ಇಲ್ಲ ಬೊಂಡ ಕೊರ್ಬನೇ ಅಂಗಡಿ ಗೋರಿ ಕಲ್ವೆ ಕನ್ನೊಂದು ಯಾರನ್ನ ತೋಟದ ಬೊಂಡು ಕನ್ನೊಂದು ಕಂತ ಮಾರದೇನ ಆ ಬುಂಡ ನಮ್ಮ ಮನ ದೈವ ಕೊರ ಪೂಜನೆ ಅಂಜ ನಾಯ್ ಕಣ್ಣಿಗೆ ನಮ್ಮ ಪರೋಕ್ಷವಾದ ಒಂದು ಪ್ರೋತ್ಸಾಹ ಕೊರಚೆ ಉಂದಿನ ದಾಯ ದೈವ್ ನಿಗುಲ್ ಅಂಗಡಿ ಹಿಡಿದು ಬಂಡ ಕಂದರ ಬೊಂಡ ಬೆತ ಕಣ್ಣೊಂದು ಬೈದಿನ ಕನ್ನೊಂದು ಬೈದಿನ ಬಂಡು ದಯಗೆ ತುಚ್ಚು ದೈವ ದಾಯ ಬಂತಜಿ ಕಣ್ಣು ಮುಚ್ಚಿದ ದೈವ ದಯ ಎಂಚ ಬೊಂಡ ಬರ್ತನೆ ಉಂದಿನ ದಾಯ ರಕ್ಷಕ ಪ್ರಶ್ನೆ ಮಲ್ಪಜಿರಿ ಒಂದು ಅಗಲನೆ ತಪ್ಪದೆ ಸರಿ ನನ್ನ ದೈವಗು ಕೋರಿ ಹೋಬ ತಂಬಿಲಗು ಒಂಜಿ ತಂಬಿಲ ಒಂದಿ ತಂಬಿಲ ದೈವಿನ ಕೋರಿ ಆ ದೈವಗುಂದೆ ನಮ್ಮ ಇಲ್ಲ ಸಾಂಕತಿನ ಕೋರಿನ ಆಯ್ತಾ ನೆತ್ತಿರ ತಗೊಂಡಿಲಕ್ಕೆ ಮೈಸೂರಿ ತಂದೈಕ್ ಚಪಲ್ ದಕ್ಕಂದ ಇಂಚ ಅವು ಹೋವೆ ನಮ್ಮನ್ನ ಬಾರನ ತಿಂದಲ್ಲ ಮುಡಿ ಅರಿನ ತಿಂದಂಡಲ್ಲ ಅವೇನು ಗಿಡ್ಡ ಒಂದ ತಾಂಕದಿನ ಕೋರಿ ಅವಂದೇ ಅಂದೆ ಅತ್ತೆ ನಮ್ಮ ಅಟ್ಟೋಗ್ಬೋದು ಅಟ್ಟದ ಮುಡಿ ಮುಡಿಗ ಬಾಯ್ ಹೊರದು ಕೋರಿ ತಿಂದಲ ಅವನ್ ದೇವ್ನ ಕ್ರಮಾತ್ ಜನವನವ್ ಅಂಚಿನ ಭೂತ ಬುಡ್ನೇ ಕೋರಿ ನಮ್ಮ ಭೂತ ಸಮರ್ಪಣೆ ಮಾಡ್ತೀನಿ ಅಂದೆ ಇನಿ ಫಾರ್ಮದ ಕೋರಿಲಿಕ್ಕಂತ ಕೋರ್ಪದ ವಾದೈವಕೇಂದ್ರ ಫಾರ್ಮುದರಿ ನೆಂಚ ಕೊರಿಯರಂದು ಒಂದು ಕೊಡಿ ಅಡಿತ ತಪ್ಪತ್ತೆ ಈ ಕೊಡಿ ಅಡಿತ ತಪ್ಪು ಏರು ತೋಜಾಡು ಬನ್ನೆ ಹೆಂಕೇನು ಕೊಡಿ ಕೊಡಿ ಕೊಡೋ ಪತ್ತೆ ಹಿಡಿದ ಅದ ಅದ ಅವಮಾನ ಅವಮಾನಪು ಅಂಜನ ಒಂದೇನು ಸಮಾಜ ಒಂದು ಪದ್ದತಿಯನ್ನು ಸರಿಮಲ್ಪಡೋದನ್ನೇನು ತೋಜನ ವ್ಯವಸ್ಥೆ ಒಳಗೆ ಬನ್ನಿ ಅಂಕಿ ನಾಟಕ ಜನ ಆಟೋಡೆ ತೋಜ ಹೊಡದೆ ನಾಟಕ ಜನ ಆಟೋಡದೆ ಸಾಮಾಜಿಕವಾದ ತೋಜ ಅದ ಮೊಗಲ ತಪ್ಪುಲು ಮುನ್ನೆಲೆಗೆ ಬರ್ಪಾ ಅಂತ ದೈವ ಕಟ್ಟನುಗಳೆಲ್ಲ ಮೊಗಳ ತಪ್ಪ ಹಾಕೊಂಡು ಅದ ಮುಗಲೆ ಮೊಗಲ ಅನುಷ್ಠಾನು ಪನ ನಂಕ್ ಮೊಗಲ ಕೊಡಿ ಚಾಕ್ರಿ ವರ್ಗದೇ ಸಾಫ್ಟ್ ಕಾರ್ನರ್ಗೆ ತಂದ್ರ ಮೊಗಲಿಗೆ ಮೊಗಲನ ತಪ್ಪು ಓಲ ಸರಿ ತೊಂದ್ರ ಜಿ ಎಂಕಲ ತಪ್ಪನ್ ಎಂಕಲ ದೈವದ ಬಾರಿ ಹಾಲಾಂಡಿರ್ತೇವೆ ಮೊಗುಲೆ ಮೊಗಲ ಜೋಕುಲಿಗೆ ಮೂರನೇ ಕೃಷ್ಣನ ವೇಷ ಮಾಡಿದ್ರೆ ಅಷ್ಟಮಿಗೆ ಅಷ್ಟಮಿಗೆ ಮೊಗಲೆ ಮೊಗಲನ ಜೋಕುಲಿಗೆ ಕೃಷ್ಣನ ವೇಷ ಪಡೆದು ಕೊಳಲು ಬಸದ್ ಉಂತ್ವೆ ರಜ್ಜೆ ಅಂಜನ ಕೃಷ್ಣೆ ದೇವರಂದತ್ತ ರಾಮನ ವೇಷ ಪಡವೆ ರಜ್ಜೆಬೋತು ಮೊಗುಲು ಇತ್ತ ದೈವರ್ಧನ ಹಾಳನ್ನು ಪರ್ತೆ ತುಳು ನಡೆ ಅತ್ಯಂತ ಪ್ರಾಚೀನ ಪಿಕ್ಚರ್ ಕೋಟಿ ಚೆನ್ನ ಕೋಟಿ ಚೆನ್ನ ಪಿಕ್ಚರ್ ಬರ್ತಿವಕ್ಕ ಏತ್ ಜನಕ್ಕೆ ಬೈದರನ ಬಗ್ಗೆ ತೆರೆಯಿ ದಾಯಿಗಾ ಬೈದರ ಅಲ್ತ ದೀನಿ ಮುಟ್ಟಲು ಬೈದರ್ ವಿಷಯ ಗೆಜ್ಜೆ ಎಂಕಲ ಪಿಕ್ಚರ್ ಮಲ್ತು ಎಂಕ ಅವಮಾನ ಮಾಡ್ತಾರೆಂದು ದಾದೇ ಕೋಟಿ ಚೆನ್ನ ಪಿಕ್ಚರ್ ಬೈದ್ಯರು ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ವಿಚಾರ ಸರಿ ಉಂಟ ಅತ್ತ ಇಟ್ಲ ತಪ್ಪುಂಡು ತಪ್ಪು ನನ್ನ ದುಮದು ಮರಿಕ ಪಿಕ್ಚರ್ ನಾಟಕ ಸರಿ ಮಲ್ತಂದು ಕೋಟಿ ಚೆನ್ನ ಆಟೋಡು ಸಾಯನ ಬೈದ್ಯ ಮಂತ್ರಿ ಆದಿತ್ಯನಾಥನು ಸಾಯನ ಬೈದ್ಯರನ್ನು ಪಯ್ಯ ವೈದ್ಯರನ್ನು ಕಾಮಿಡಿ ಬೀಸಾದ ತೋಜವೇ ರೀ ಓ ಅಂಡ ವಿರೋಧ ಅಲ್ದೇ ಇಜ್ಜಿ ಸರಿ ಇಪ್ಪಡಂದ್ ಅವ್ ತಪ್ಪು ತಪ್ಪು ತಪ್ಪೆ ಅಂಚಿನ ಅಂಚಿನ ಮಂತ್ರಿ ನಮ್ಮ ಕಾಮಿಡಿ ಪೀಸ್ ಮಾಡ್ ಬರ್ತಿಲ್ಲ ಎಲ್ಲ ವಿರೋಧ ಮಾಡ್ತೀರಿ ಬಿಲ್ಲವ ಸಂಘದ ಇನ್ನು ಮುಟ್ಟ ವಿರೋಧ ಮಾಡ್ಲಿ ಜನ ಅವನ ಆಟ ತೊಂದರೆ ತೊಂದಿರಿ ಈ ಇಸೆ ಮೊಗಲಿಗೆ ಮೊಗಲ್ನ ಪರವಾದ ಪಂಡ ಮೊಗಲಿಗೆ ಮುಂಚಿನ ಹೋಗ್ತಿಲ್ಲ ಕಪ್ಪ ನಾ ಅದು ಮತ್ತೆ ಮಾಮೀನಾಗಲ್ಲ ಜಗಲಿಗೆ ಸುಮಿದ ಮಾ ದು ತಮ್ಮಲೆ ಅರ್ವದನ ಕೊಲನ್ ದೆ ಬ ನಾಟಕುಲು ಬರುವಂತ ತಮ್ಮಲೆಗ್ಲ ಅರ್ವದ ಲ ಲ ಲಡೈ ಉಂತಿನ ಅಂಜೆನದ್ ಮಾ ತುಳುನಾಡದ ತಮ್ಮಲೆನಗಲು ಪೂರ ಪನೊಡು ಎಂ ಮ ಮರೇದಿಗೆ ಎತ್ತೆರ್ ಎಂಕುಲು ಕೆಲ ಮಿತ್ ಕೇಸ್ ಪೊಡುವೊಂದು ಪನ ಮರುಡು ತಮ್ಮಲೆರ್ಲು ಮಾತ ಇಲ್ ಲಡ್ಲು ಉಲ್ಲೆರ್ದೆ ಅಂಚಾದ್ ಉಂದು ದೈವರಾದನದ ಮ ದೈವರ್ಧನ ರಕ್ಷಣೆದ ಪುದಡ್ ದೈವಾರಧನದ ರಕ್ಕಸತನ ಒಂದು ಬಕ ದಾಲತ್ ಉಂದು ಲಿಟ್ರಲಿ ಭಯೋತ್ಪಾದನೆ ದೈವರ್ಧನದ ಪುದರ್ಡ್ ಭಯತ್ಪಾದನ ಬಕ